ಶ್ರೀ ಗಂಗಮ್ಮ ದೇವಿಯ ದೀಪೋತ್ಸವ ಕಾರ್ಯಕ್ರಮ ಹುಣಸಿಕೋಟೆ. ಶ್ರೀ ಗಂಗಮ್ಮ ದೇವಿಯ ದೀಪೋತ್ಸವಕ್ಕೆ ಆಗಮಿಸಿರುವ ಮಾಲೂರು ಮಾಜಿ ಶಾಸಕರು ಕೆಎಸ್ ಮಂಜುನಾಥ್ ಗೌಡ ಹಾಗೂ ಅಧ್ಯಕ್ಷರು ಓಂ ಶಕ್ತಿ ಚಲಪತಿ, ಲಾಯರ್ ಸೋಮಣ್ಣ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸೊಣ್ಣಪ್ಪ, ಲಾಯರ್ ನಾಗರಾಜ್, ಚಲಪತಿ, ಸೀತಾರಾಮು ಹಾಗೂ ಹುಣಸಿಕೋಟೆ ಗ್ರಾಮಸ್ಥರು.
ಈಗಲೇ ಹೇಳ್ದೆ, 20 ವರ್ಷ, 30 ವರ್ಷದಿಂದ, 25 ವರ್ಷದಿಂದ DSS ಸದೃಢವಾಗಿದ್ದಿದ್ದು ಜಿಲ್ಲೆ ಇದು. ಸ್ಟ್ರೈಕ್ ಕರೆ ಕೊಟ್ಟರೆ ಎಲ್ಲ ನಡುಗೋರು. ಸ್ಟ್ರೈಕ್ ಮಾಡ್ತೀನಿ ಅಂದರೆ ಅರ್ಧ ಅವರ್ ಟೈಮ್ ಕೊಡ್ತಾರೆ. ಅಷ್ಟರೊಳಗೆ ಏನೇನು ಬಡ್ಕೋಬೇಕು ನಾವು ಬಡ್ಕೊಂಡು ಎದ್ದು ಹೋಗ್ತಾ ಇರ್ಬೇಕಿಲ್ಲ ಅಂದರೆ ಲಾಠಿ ಆಡ್ಬಿಟ್ಟು ಕಳಿಸ್ತಾರೆ. ಸ್ಟ್ರೈಕ್ ಅಂದರೆ ಅಷ್ಟೇ, ಅರ್ಧ ಅವರ್ ಟೈಮು. ಏನೇನು ಹೊಟ್ಟೆ ಊರಿಗೆ ಏನೇನು ಭಾಷಣ ಬೇಕೋ ಮಾಡ್ಕೋಬೋದು.
ಹೌದು ಹೌದು, ಕರೆಕ್ಟ್ ಇದು.
ಸೀತಿ ಬಟ್ಟಿ, ಸೀತಿ ಬಟ್ಟಿ.
ಕ್ಯಾಮ್ರಾ ಕೆಳಗೆ.
ಮನೆಯಲ್ಲಿ ಆಗಿದ್ದಾಗ ಇಲ್ಲಿ ಕಲ್ಲು ಕುಟುಕರಿಗೆ ಸಮಸ್ಯೆ ಅನ್ನೋದೆಲ್ಲ ನಮ್ಮ ಮನೆ ಬಾಗಿಲು ಯಾರು ನೋಡಲೇ ಇಲ್ಲ, ಪಾರ್ಟಿ ಪಕ್ಷ ನೋಡಲಿಲ್ಲ. ಅವ್ರವ್ರ ಪಾಡು ಅವರು ಸ್ವಾಭಿಮಾನದಿಂದ ಕೆಲಸ ಮಾಡ್ಕೊಂಡಿದ್ರು. ನೆಕ್ಸ್ಟ್ ನನಗೆ ಹಿನ್ನಡೆ ಆದಾಗ ಇಲ್ಲಿ ಶುರು ಆಯಿತು ತಿರುಗಿ ಗಲಾಟೆಗಳು. ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ನ, DC ಅವ್ರನ್ನ ಅಲ್ಲಿ ಕಳಿಸ್ಲಿಲ್ಲ, ಇಲ್ಲಿ ಕರ್ಕೊಂಬಂದು ತಾತ್ಕಾಲಿಕವಾಗಿ ಅವ್ರಿಗೆ ತೊಂದರೆ ಇಲ್ದಂಗೆ ಮಾಡಿದ್ವಿ. ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂತು, ಗೊತ್ತಲ್ಲ, ಜನರನ್ನ ಹಿಪ್ಪೆ ಮಾಡಿ ಇವ್ರಿಗೆ ಭಯ ಹಿಡಿಸಿ ಇವ್ರನ್ನ ಓಡ್ಸೋ ಕೆಲಸ ಮಾಡ್ತಾ ಇದ್ದಾರೆ. ಬ್ಲಾಕ್ಸ್ ಮಾಡಿ ಬೇಕಾದವ್ರಿಗೆ ಸ್ಯಾಂಕ್ಷನ್ ಮಾಡ್ಕೊಳ್ಳೋದು, ಪಾರ್ಟಿಗೆ ಸೇರಿದ್ರೆ ಸ್ಯಾಂಕ್ಷನ್ ಮಾಡ್ಕೊಳ್ಳೋದು, ಉಳ್ದವ್ರಿಗೆ ಓಡಿಸೋದು. ಇಲ್ಲಾಂದರೆ ಅಧಿಕಾರಿಗಳು ಬಿಟ್ಟು ಒಂದು ಸಲ ಹಿಡಿದ್ರೆ 50,000ನ ಲಕ್ಷ ಕೊಡ್ಬೇಕು ಅವರು. ಒಂದ್ಸಲಿ ಟ್ರ್ಯಾಕ್ಟರ್ ಸೀಸ್ ಆದರೆ ಆದ್ಮೇಲೆ 15 ದಿನ 20 ದಿನ ಆಗುತ್ತೆ ಈಚೆ ತಗೊಬರೋಕ್ಕೆ. ಹೆಚ್ಚು ಕಡಿಮೆ 2-3 ತಿಂಗಳು ಅವ್ರ ಜೀವನನೇ ಹೋದಂಗೆ. ಥರ ರೋಲ್ ಕಾಲ್ ಮಾಡಿ ಅಧಿಕಾರಿಗಳು ಇಲೀಗಲ್ ಗಣಿಗಾರಿಕೆ ಅಂದರೆ ಇವ್ರನ್ನ ಬಂದು ಹಿಡಿಯೋದು. ದಿನಕ್ಕೆ 200 300 ಲೋಡು, ಲಾರಿ ಲೋಡು ಕದಿಯೋದು ನನಗೆ ಹಿಡಿಯಲ್ಲ, ಇವ್ರನ್ನ ಹಿಡಿತಾರೆ ಬಂದು. ಇಲ್ಲಿಗಲ್ ಅಂದರೆ ದಿಂಡ್ಕಲ್ ಹಿಡಿಯೋರ್ನ, ಚಪ್ಪಡಿ ಮಾಡೋರ್ನ ಹಿಡಿಯೋದು. ಇಲ್ಲಿಗಲ್ ಆಗಿ ಸಾವಿರಾರು ಕೋಟಿ ಲೂಟಿ ಮಾಡ್ತಾರೋ ಬಿಟ್ಬಿಡ್ತಾರೆ, ಅದು ಇಲ್ಲಿಗಲ್ ಅಲ್ಲ. ಇವ್ರು ಇಲ್ಲಿಗಲ್ ಅಂದ್ರೆ ಇವರೇ. ಕೆಲವು RTI ಕಾರ್ಯಕರ್ತರು ಅಷ್ಟೇ, ಇವ್ರನ್ನೇ ತೋರ್ಸೋದು, ಅವ್ರನ್ನ ತೋರ್ಸಲ್ಲ.
ಸರ್, ಈಗ ತಾಲೂಕಲ್ಲಿ ಬಹಳಷ್ಟು ಭ್ರಷ್ಟಾಚಾರ ಆಗ್ತಾ ಇದೆ ಅಂತ ನೀವು ಪ್ರತಿ
ಅಲ್ಲೆಲ್ಲ ಹೇಳ್ತೀನಿ, ಈ ಕಾಂಗ್ರೆಸ್ ಸರ್ಕಾರ ಎಲ್ಲಿ ತನಕ ಬಂದಿದೆ ಅಂದರೆ, ನಾನು ಕಾಂಗ್ರೆಸ್ MLA ಆಗಿ ನಾನು ರಾಜಾರೋಷ ಲೂಟಿ ಮಾಡಿದ್ರೆ ನನ್ನ ವಿರುದ್ಧ ಕಂಪ್ಲೇಂಟ್ ಕೊಡೋಕ್ಕೆ, ಅರ್ಜಿ ಕೊಡೋಕ್ಕೆ ಯಾವ ಡಿಪಾರ್ಟ್ಮೆಂಟು ಇಲ್ಲ. AC, DC ನಾವೇ ಹಾಕ್ಸ್ಕೊಂಬಂದಿರೋದು, ತಹಸೀಲ್ದಾರ್ ನನ್ನ ಕೆಳಗಡೆ ಇರೋದು, ಆ ಥರ ಇರೋದಿಲ್ಲ. ಲೋಕಾಯುಕ್ತ ಇಲ್ಲ. ಕೋರ್ಟ್ಗೆ ಹೋದ್ರೆ 20 ವರ್ಷ ಆಗ್ತದೆ. ಎಲ್ಲಿಗೆ ಹೋಗಿ ಪ್ರತಿಭಟನೆ ಮಾಡೋಣ ಹೇಳ್ರಿ? ಅದೇ ಸೋಷಿಯಲ್ ಮೀಡಿಯಲ್ಲಿ ಬೈಕಂಡ್ ತಿರ್ಗಣ.
ನಿಮ್ಮನ್ನ
ಅವ್ರಿಗೆ ಹೇಳ್ತಾ ಇರೋದು ನಾನು, ನೀವು ಪತ್ರಕರ್ತರು, ನೀವು ನಿಮ್ಗೆ ಎಲ್ಲ ನಡೀತಾ ಇದೆಯಲ್ಲ ವ್ಯವಹಾರ, ನಿಲ್ಲಿಸಿ ನೋಡೋಣ ನಾಳೆ. ನೀವು ಆರ್ಟಿಕಲ್ ಬರೆದ್ಬಿಟ್ಟೆ ನಾಳೆ ನಿಲ್ಲಿಸಿ.
ನಾವು ಬರಿತಾನೆ ಇದ್ದೀರಿ ಸರ್, ಅದಕ್ಕೆ ಪ್ರತಿಕ್ರಿಯೆ ಬರಬೇಕಲ್ಲ.
ಬರ್ಕೊಂಡು ಪೆನ್ನು ಹಾಳಾಗ್ತಾ ಇದೆ ನಿಮ್ದು, ಡ್ರಿಂಕ್ ವೇಸ್ಟ್ ರೀ.
ಹಾಂ.
ಇಲ್ಲ. ಯಾವಾಗ ಸಿದ್ದರಾಮಣ್ಣವರು 14 ಸೈಟು ಫಜೀತಿ ಆಯ್ತು, ಅವರು MLAಗಳ ಮೇಲೆ ಹಿಡಿತ ಕಟ್ಕೊಂಡ್ರು, ಕೇಳಕ್ಕಾಗ್ತಾ ಇಲ್ಲ. ಯಾರು ಎಷ್ಟು ಬೇಕೋ ಲೂಟು ಮಾಡೋದು. ಬೆಂಗಳೂರಲ್ಲಿ ಅಡಿಗೆ 100 ರೂಪಾಯಿ ಫಿಕ್ಸ್ ಆಗಿದೆ. ಲಂಚನೆಲ್ಲ ಫೀಸ್ ಅಂತ ಫಿಕ್ಸ್ ಮಾಡ್ರೆ ನೋಡಿದ್ರಿ ನೀವು? ಬರೀ ನೋಡೋಣ, ನಾಳೆ ನಿಲ್ಸ್ರಿ ನೋಡೋಣ.
ಅಲ್ಲೋಡ ಕ್ಯಾಮ್ರಾ
ನೀವು ಪ್ರತಿಭಟನೆ ಮಾಡಿ, ನೀವೇ ಎಲ್ಲ ಪತ್ರಕರ್ತರೆಲ್ಲ ಸೇರಿ ನಿಲ್ಸ್ತಾರಾ?
ಸೈಡ್.
ಎಲ್ಲೂ ಇಲ್ಲ. ಪ್ರತಿಭಟನೆ 20 ಜನ ಮಾಡ್ತಂದ್ರೆ 60 ಜನ ಪೊಲೀಸ್ ಇರ್ತಾರ್ರಿ. ಆ ಕಾಲ ಹೋಗ್ಬಿಡ್ತು. 1000 ಜನ ಸೇರ್ತೀರಿ ಅಂದ್ರೆ 2000 ಜನ ಪೊಲೀಸ್ ಇರ್ತಾರೆ. ಅವ್ರದವ್ರ ಮೇಲೆ ಬಂದು ಇವರೆಲ್ಲ ಮಾಡಿ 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 ಜಿಲ್ಲೆಯಲ್ಲಿ ಏನ್ ಮಾಡೋದು? ತಾತ್ಕಾಲಿಕವಾಗಿ ಸುಮ್ಮನೆ ನಮ್ಮ ಮನ್ಸು ನೆಮ್ಮದಿಗೆ ಹೋಗಿ ಬಡ್ಕೊಂಡು ಬಂದ್ವಿ ಅಂತ ಆಗೈತೆ. ಎಲ್ಲಿದೆ ಲೂಟಿ? ಎಷ್ಟು ಮಾಡಿದ್ರೆ ಅಷ್ಟು ಗೌರವ ಜಾಸ್ತಿ ಆಗ್ಬಿಟ್ಟೈತೆ ಈಗ. ಎಷ್ಟು ಲೂಟಿ ಮಾಡಿದ್ರೆ ಅಷ್ಟು ಗೌರವ ಜಾಸ್ತಿ. 500 ಕೋಟಿ ಹೊಡೆದ್ರೆ ಗೌರವ ಕಡಿಮೆ, 1000 ಕೋಟಿ ಕೊಡಿದ್ರೆ ಬಂದು ಟಿವಿಗಳಲ್ಲೆಲ್ಲರೂ ಸಂದರ್ಶನ ಮಾಡಿ ಸಾಧಕರ ಪಟ್ಟಿಲಿ ಹಾಕಿ ನಮಗೆಲ್ಲ ನಮ್ಮ ಮನೆಯವ್ರನ್ನೆಲ್ಲ ಕರೆಸಿ ಅವರೆಲ್ಲ ಅಳೋದು.
ಏಯ್, ಹಿಂದೆ ಹೋಗು.
ನಮ್ಮ ಹಿಂದಿನೆಲ್ಲ ನೆಳ್ಕೊಂಡು ಆ ಮಟ್ಟಕ್ಕೆ ಬಂದಿದ್ದೀವಿ ನಾವು ರಾಜಕಾರಣಿಗಳು. ಎಲ್ಲೋ ಪ್ರತಿಭಟನೆ ಅನ್ನೋದಕ್ಕೆ ಅರ್ಥನೇ ಇಲ್ಲ. ಎಲ್ಲ ಪ್ರತಿಭಟನೆ ಮಾಡಿ
ಅಲ್ಲ, DC ಆಫೀಸಲ್ಲಿ ಭ್ರಷ್ಟಾಚಾರ, ಲೋಕಾಯುಕ್ತ ದಾಳಿ, ನಂಗ್ಲಿಯಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಲೋಕಾಯುಕ್ತ ಬಿದ್ದಿದ್ದಾರೆ, ಕಾಮಸಮುದ್ರದಲ್ಲಿ ಸಬ್ ಇನ್ಸ್ಪೆಕ್ಟರ್ ಇದು ಬಿದ್ದಿದ್ದಾರೆ, ಸರ್ಕಾರನೇ ಇಳಿತಾ ಇದ್ದಾರೆ.
ಭ್ರಷ್ಟಾಚಾರ.
ಎಷ್ಟು ಜನಕ್ಕೆ ಪನಿಷ್ಮೆಂಟ್ ಆಗಿದೆ?
ನಮ್ಮ ಕಾರ್ಯಕರ್ತರು ನಾವೆಲ್ಲ ನಾಳೆಯಿಂದ ಊಟ ಬಿಟ್ಬಿಟ್ಟು ಅಮರಣ ಉಪವಾಸ ಮಾಡ್ತೀರಿ. ಸಾಲ್ವ್ ಆಗ್ತದಾ ಹೇಳ್ರಿ? ಇಲ್ಲೇ ಕೂತ್ಕೊಂಡ್ಬಿಡ್ತೀನಿ ಇವಾಗ. ಪೆಂಡಾಲ್ ಹಾಕೋರು ಹೆಂಗೋ ಬಾಡಿಗೆ ಕಟ್ಟಂಗಿಲ್ಲ, ಊಟ ಇಲ್ಲೇ ಊಟ
ಹೆಂಗೆ ಊಟ ಅದಲ್ಲ,
ಉಪವಾಸ ಅದು.
ಒಂದು ಅರ್ಜಿ ತಗೊಂಡೋಗ್ತಾರೆ. ಧರಣಿಗಳು ಸ್ಟ್ರೈಕ್ಗಳು ಮಾಡಿದ್ರೆ ನಮ್ಮನ್ನು ನೋಡಿ ನಗ್ತಾರ್ರಿ ಜನ. ಆ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಮೊದಲು ಯಾರ ವಿರುದ್ಧ ಸ್ಟ್ರೈಕ್ ಮಾಡ್ತಾರೆ ಅಂದ್ರೆ ಪೊಲೀಸರೆಲ್ಲ ಭಯಪದೋಗೋರು. DSS ಬೆಳೆದು ಬಂದ ಒಂದು ಜಿಲ್ಲೆ ಇದು. ಅವತ್ತು 20 ವರ್ಷದಿಂದ ಎಲ್ಲಾರು ಸೇರಿ ಏನಾರ ಒಂದು ಧರಣಿ ಕರೆ ಕೊಟ್ರೆ SP DYSPಗಳು ಬಂದು ಕೈ ಮುಗಿದು ಕೇಳ್ಕೊಳ್ಳೋರು, ಅವಮಾನ ಆಗ್ಬಿಡ್ತದೆ ಅಂತ. ಈಗ ಮಾಡ್ರಿ, ಅರ್ಧ ಅವರ್ ಟೈಮ್ ಕೊಡ್ತೀರಿ, ಮಾಡ್ಬಿಟ್ಟು ಹೊರ್ಟೋಗ್ರಿ ಅಂತಾರೆ. ಅರ್ಧ ಅವರ್ ಟೈಮ್ ಕೊಡ್ತಾರೆ ಮುನ್ರಾಜ ಧರಣಿ ಮಾಡಕ್ಕೆ. ಆಮೇಲೆ ಇವತ್ತು ಓದ್ತಾ ಇರ್ಬೇಕು, ಆಯ್ತಾ ಧರಣಿ ಆಯ್ತಾ ಅಂದ್ರೆ ಯಾವ್ದೋ ಫಂಕ್ಷನ್ಗೆ ಬಂದ್ರೆ ಊಟ ತಿಂದ್ರ ಅನ್ನೋ ಮಟ್ಟಕ್ಕೆ ಕೇಳ್ತಾರೆ.
ಅವರೇ ಪ್ಲೇಸ್ ಫಿಕ್ಸ್ ಮಾಡ್ತಾರೆ, ಪ್ಲೇಸ್ ಫಿಕ್ಸ್ ಮಾಡೋದು ಅವರೇ.
ಎಲ್ಲಿ ಪ್ರತಿಭಟನೆ ಮಾಡ್ತಾರೆ ನೀವು? ನಮ್ಮ ಕಾರ್ಯಕರ್ತರು ಕಾರ್ಯಕರ್ತರು ಅಂತೀರಿ. ಕಾರ್ಯಕರ್ತರನ್ನ ಏನ್ ಮಾಡೋದು? ಕರ್ಕೊಂಡೋಗಿ ಅವ್ರ ಮೇಲೆ ಕೇಸ್ಗಳಾಕ್ಸ. ನಾನು ಬುದ್ಧಿ ಇದ್ದಿ ಬೇಡ ಅಂತ ಇರೋದು. ದಿನಾ ಊರುಗಳಿಗೆ ಹೋಗಿ ಸುಳ್ಳುಗಳು ಹೇಳಿ ರೊಚ್ಚಿಗೆಳ್ಸಿ ಅವ್ರನ್ನ ಮುಂದೆ ಎತ್ತು ಕಟ್ಬೋದು. ನಾಳೆ ಅವ್ರನ್ನ ಕಾಪಾಡೋರು ಯಾರು? ಒಂದೊಂದು ಕೇಸ್ ಹಾಕಿದ್ರೆ ಎಷ್ಟು ದಿನ ಓಡಾಡ್ಬೇಕು? 18 ಕೇಸ್ ಅಧ್ಯಕ್ಷರ ಮೇಲೆ. ಏನೋ ದುಡ್ಡು ಚೆನ್ನಾಗೈತೆ, ದೇವ್ರು ಚೆನ್ನಾಗಿಟ್ಟವನೇ ಓಡಾಡ್ತಾರೆ. ಸಾಮಾನ್ಯ ಕಾರ್ಯಕರ್ತನ ಮೇಲೆ ಕೇಸ್ಗಳು ಹಾಕಿದ್ರೆ ಅವ್ನು ಏನ್ ಮಾಡ್ತಾರೆ? ಪೊಲೀಸವ್ರು ಕೊಟ್ಟು ಹಿಂಸೆ ಕೊಡ್ತಾರೆ. ಇದು ಒಂದು ಮಾಲೂರು ಒಂದು ಅಂತ ಹೇಳ್ತಾ ಇಲ್ಲ. ಮೊನ್ನೆ ಡೈರಿ ಎಲೆಕ್ಷನ್ಗಳಾಯ್ತು, ಏನಾಯ್ತು?
ಯುನಾನಿಮಸ್ ಹೆಂಗಾಗ್ತದೆ? ಪೊಲೀಸರು FIR ಮಾಡ್ತಾರೆ ಗಲ್ಪೇಟೆ ಪೊಲೀಸ್ ಸ್ಟೇಷನ್.
ಹೇಳಿ 2 ನಿಮಿಷಕ್ಕೆ.
2 ನಿಮಿಷಕ್ಕೆ ಅವನ್ನ ತಗೊಂಡು ಹೋಗ್ತಾರೆ, ನಾಮಿನೇಷನ್ ಇಲ್ದಂಗೆ ಮಾಡ್ತಾರೆ.
ಸೂಪರ್ ಸೀಟ್ ಮಾಡ್ತಾರೆ.
ಸೂಪರ್ 22 ಡೈರಿಗಳು ಸೂಪರ್ ಸೀಟ್.
ನೋಡಿದ್ರೆ ಯುನಾನಿಮಸ್.
ಕುರಿಯನ್ ಅವ್ರು ಏನಕ್ಕೆ ಮಾಡಿದ್ದು? ಎಲ್ಲ ಹಾಲುಗಳು ಉತ್ಪಾದಕರಿಗೆಲ್ಲ ಒಂದು ನ್ಯಾಯ ಸಿಗಲಿ, ಒಗ್ಗಟ್ಟಾಗಲಿ ಅಂತ ಮಾಡಿದ್ರು. ಮೋಸ್ಟ್ ಆಫ್ the directors ಮನೆಯಲ್ಲಿ ಈಗ ಹಾಲ್ ಡೈರಿ ಅಧ್ಯಕ್ಷ ಡೈರೆಕ್ಟರ್ಗಳಾಗಲ್ಲ, ಅವ್ರ ಮನೆಗಳಲ್ಲಿ ಹಸುಗಳೇ ಇಲ್ಲ. ಹಾಲು ಕರಿಯೋದಂದ್ರೆ ಗೊತ್ತಿಲ್ಲ. 5 ಗಂಟೆ 4 ಗಂಟೆಗೆ ಎದ್ದು ಮೇವುಗಳಾಗ್ತಾರೆ ಹೆಂಗಸರು. ಎಷ್ಟೋ ಸಂಸಾರಗಳು ಇವತ್ತು ಹಾಲಿನಿಂದ ನಡೀತಾ ಇದೆ. ಆ ದುಡ್ಡನ್ನು ತಿಂದ್ರೆ ನಮ್ಗೆ ಒಳ್ಳೇದಾಗ್ತದೆ. ಎಲ್ಲಿ ಪ್ರತಿಭಟನೆ ಮಾಡ್ಬೇಕು ಹೇಳಪ್ಪ? ಎಷ್ಟು ಜನ ಕರ್ಕೊಂಡು ಹೋಗ್ಬೇಕು ಹೇಳು?
ಆ ಪ್ರಶ್ನೆ ಯಾಕೆ ಬಂತು ಅಂದರೆ
ಎಲ್ಲಾನು ಸೇರ್ಸ್ಕೊಂಡು ಹೇಳ್ತಾ ಇದ್ದೀನಿ.
ಓಕೆ ಸರ್.
ಭ್ರಷ್ಟಾಚಾರ ಮಾಡಿ ಮಾಡಿ ದೇಶನ ಹಾಳು ಮಾಡಿ ಕೊಟ್ಟಿದ್ದೀವಿ ನಾವೆಲ್ಲ. ಇನ್ನೇನು.